ಆತ್ಮೀಯ ಸ್ಪರ್ಧಾರ್ಥಿಗಳೆಲ್ಲರಿಗೂ Bharatesh pawar YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಐದನೇ ಭಾಗವನ್ನು ಡಿಸ್ಕಷನ್ ಮಾಡ್ತಾ ಹೋಗೋಣ. ತಮ್ಮನೆಲ್ಲಂತೂ ನೋಡಿರ್ತೀರಿ ಎಲ್ಲರೂ, S S C G D M T S C H S L R R B group D ಅಂತ ಐತಿ. ಅವೆಲ್ಲದಕ್ಕೂ ಸಂಬಂಧಪಟ್ಟಿರುವ ಹಾಗೆ ಮಾಡೆಲ್ ಕ್ವಶನ್ ಪರ ಡಿಸ್ಕಷನ್ ಮಾಡ್ತಾ ಹೋಗೋಣ. ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್, ಅಗದಿ ಮಸ್ತ್ ಆ್ಯಂಡ್ ಜಬರ್ದಸ್ತ್ ಕ್ವಶನ್ಸ್ ಅದಾವ. ಯಾರು ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಸೆಕ್ಷನನ್ನು ಎಲ್ಲರಿಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ನಿಮ್ಮ ಟೈಮನ್ನು ವ್ಯರ್ಥ ಮಾಡೋದು ಬೇಡ, ಡೈರೆಕ್ಟ್ ಕ್ವಶನ್ಸ್ ಹೋಗೋಣ ಅಂತ. ಹಾಗಿದ್ರೆ ಮೊದಲನೇ ಪ್ರಶ್ನೆ ಏನಿದೆ ನೋಡ್ರಿ, ಇವತ್ತಿನ ಸೆಕ್ಷನ್ ಒಳಗೆ ಒಂದು ಕ್ವಶನ್ ನಾ ಬಿಡಿಸ್ತೀನಿ, ಒಂದು ಕ್ವಶನ್ ನಿಮಗೆ ಹೋಮ್ವರ್ಕ್, ಒಂದು ಕ್ವಶನ್ ನಾ ಬಿಡಿಸ್ತೀನಿ, ಒಂದು ಕ್ವಶನ್ ನಿಮ್ಗೆ ಹೋಮ್ವರ್ಕ್. ಹಿಂಗೆ ಪ್ರತಿಯೊಂದು ಕ್ವಶನ್ ನಿಮ್ಗೊಂದು ಹೋಮ್ವರ್ಕ್ ಆಗಿರ್ತೈತಿ. ಎಲ್ಲರೂ ಮಾಡಿ ಕಮೆಂಟಲ್ಲಿ ಹಾಕ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಕ್ವಶನ್ ಫಸ್ಟ್ ಕ್ವಶನ್ ಹೇಗಿದೆ ನೋಡ್ರಿ. ಎರಡು ಸಾವಿರ ಅಸಲಿಗೆ ಹತ್ತು ಪರ್ಸೆಂಟ್ ಬಡ್ಡಿ ದರದಂತೆ ಮೂರು ವರ್ಷಗಳಿಗೆ ಆಗುವ ಚಕ್ರ ಬಡ್ಡಿ ಎಷ್ಟು ಅಂತ ಕೇಳ್ತಾರೆ. ಚಕ್ರ ಬಡ್ಡಿ ಅಂದ್ರೆ ಏನ್ರಿ? ಕಾಂಪೌಂಡ್ ಇಂಟ್ರೆಸ್ಟ್. ಕಾಂಪೌಂಡ್ ಇಂಟ್ರೆಸ್ಟ್, ಬಡ್ಡಿಗೆ ಬಡ್ಡಿ. ನೋಡ್ರಿ, ಈ ರೀತಿ ಕೊಟ್ಟಾಗ ಏನು ಕೊಟ್ಟಾರ ನಮ್ಗೆ ಇಲ್ಲಿ? ಹತ್ತು ಪರ್ಸೆಂಟ್ ಬಡ್ಡಿ ಕೊಟ್ಟಾರ, ಅಸಲ ಎರಡು ಸಾವಿರ ಕೊಟ್ಟಾರ, ಇಯರ್ ಎಷ್ಟು ಕೊಟ್ಟಾರ ರೀ? ಮೂರು ವರ್ಷ ಕೊಟ್ಟಾರ. ಈಗ ಇದ ರೇಷೋ, ಗೋಲ್ಡನ್ ರೇಷೋ ಅಂತ ಬರ್ತಾವ. ಯಾವ ರೀತಿ ಅಂದ್ರೆ, ಈಗ ಎರಡು ವರ್ಷ ಇತ್ತು ಅಂತ ತಿಳ್ಕೊರಿ, ಟೂ ಇಯರ್ ಇತ್ತಂದ್ರೆ ಏನು ಮಾಡ್ಬೇಕಾ? Two is to one. Three year ಇತ್ತಂದ್ರೆ three is to three is to one. ಹಿಂಗೆ ಫೋರ್ ಇಯರ್ ಇದ್ದಾಗ ಮತ್ತೆ ಹೇಳ್ತೀನಿ. ಈಗ ನೋಡಿ, ಟೂ ಇಯರ್ ಇದ್ರೆ ಈ ರೀತಿ, ತ್ರೀ ಇಯರ್ ಇದ್ರೆ ಈ ರೀತಿ. ಯಾವ ರೀತಿ ಬಿಡಿಸಂತ ನೋಡ್ರಿ. ಈಗ ತ್ರೀ ಇಯರ್ ಐತಿ, ಯಾವ ರೀತಿ ಬಿಡಿಸಂತ ಹೇಳ್ತೀನಿ ನೋಡ್ರಿ ಈಗ. ಓಕೆ, ಈಗ ನೋಡ್ರಿ, ಎರಡು ಸಾವಿರ ರೂಪಾಯಿ ಐತಿ. ಈಗ ಎರಡು ಸಾವಿರ ರೂಪಾಯಿ ಐತಿ. ಇಲ್ಲಿ ರೇಷೋ ತೋರ್ಲಿ, ರೇಷೋ ಏನೈತಿ? ಮೂರು ಅನುಪಾತ ಮೂರು ಅನುಪಾತ ಒಂದು, ಈ ರೇಷೋ ಐತಿ. ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಪರ್ಸೆಂಟ್ ಎಷ್ಟು ಕೊಟ್ಟಾರ? ಇಲ್ಲಿ ಹತ್ತು ಪರ್ಸೆಂಟ್ ಕೊಟ್ಟಾರ. ಎರಡು ಸಾವಿರಕ್ಕೆ ಹತ್ತು ಪರ್ಸೆಂಟ್ ಅಂದ್ರೆ ಎಷ್ಟಾಗುತ್ತೆ? ಇಂಟು ಹತ್ತು ಪರ್ಸೆಂಟ್ ಅಂದ್ರೆ divide by hundred, zero zero cancel, ಈ ಜೀರೋ ಈ ಜೀರೋ ಕ್ಯಾನ್ಸಲ್ಲ, ಎಷ್ಟಾಗತ್ತೆ ರೀ? ಎರಡು ನೂರು ಆಗುತ್ತೆ. ಇಲ್ಲಿ ಎರಡು ನೂರು ಬರ್ಕೋರಿ. ಓಕೆ, ನೆಕ್ಸ್ಟ್ ಈ ಎರಡು ನೂರಕ್ಕೆ ಹತ್ತು ರೂಪಾಯಿ ಹತ್ತು ಪರ್ಸೆಂಟ್ ತೆಗಿಬೇಕನ್ನ, ಎರಡು ನೂರಕ್ಕೆ ಹತ್ತು ಪರ್ಸೆಂಟ್ ಎಷ್ಟಾಗತ್ತೆ? ಎರಡು ನೂರಕ್ಕೆ ಹತ್ತು ಪರ್ಸೆಂಟ್ ಅಂದ್ರೆ ಇದೊಂದು ಜೀರೋ ಆಕೈತಿ, ಎಷ್ಟು ಉಳಿತಾ? ಇಪ್ಪತ್ತು. ಇಪ್ಪತ್ತು ಬರ್ಕೊಡ್ರಿ. ನೆಕ್ಸ್ಟ್ ಇನ್ನು ಇಪ್ಪತ್ತಕ್ಕೆ ಹತ್ತು ಪರ್ಸೆಂಟ್ ತೆಗಿಬೇಕಾ? ಇಪ್ಪತ್ತದ ಹತ್ತು ಪರ್ಸೆಂಟ್ ತೆಗಿಬೇಕಾರೆ ಒಂದು ಜೀರೋ ಎಷ್ಟು ಉಳಿತಾ? ಎರಡು. ಇದು ಎಷ್ಟು ಪರ್ಸೆಂಟ್ ಇದೆ? ಇದು ಹತ್ತು ಪರ್ಸೆಂಟ್. ಇದು ಎರಡು ಬರ್ಕೋರಿ. ಇಷ್ಟು ಬರ್ಕೊಂಡ ನಂತರ ಏನು ಮಾಡ್ಬೇಕಂದ್ರೆ ಇವನ್ನೆಲ್ಲ ಇಂಟು ಮಾಡ್ಬೇಕು. ಎರಡು ಮೂರಲೇ ಎರಡು ಮೂರಲೆ ಆರು, ಎರಡು ಜೀರೋ ಆ್ಯಸ್ it is ಆರುನೂರು ಆಯಿತು. ನೆಕ್ಸ್ಟ್ ಇದು ಇಪ್ಪತ್ತು ಪ್ಲಸ್ ಇಪ್ಪತ್ತು ಮೂರಲೆ ಎಷ್ಟಾಗತ್ತೆ? ಅರವತ್ತು. ಅರವತ್ತ ಎರಡು ಒಂದಲೇ ಎರಡು, ಸಾರಿ ಎರಡು ಒಂದಲೇ ಎರಡು. ಇವನ್ನೆಲ್ಲ ಏನು ಮಾಡ್ಬೇಕಂದ್ರೆ ಪ್ಲಸ್ ಮಾಡ್ಬೇಕು. ಇವನ್ನ ಏನು ಮಾಡ್ಬೇಕು ರೀ? ಪ್ಲಸ್ ಮಾಡ್ಬೇಕು. ಆರುನೂರು ಪ್ಲಸ್ ಅರವತ್ತು ಆರುನೂರ ಅರವತ್ತು, ಇದೊಂದು ಎರಡು, ಆರುನೂರ ಅರವತ್ತೆರಡು. ಆರುನೂರ ಅರವತ್ತೆರಡು ನಮ್ದು ಏನಾಗತ್ತಿದ? ಇದೇ ನಮ್ದು ಚಕ್ರ ಬಡ್ಡಿ. Answer option number A one, ಆರುನೂರ ಅರವತ್ತೆರಡು. ಇಷ್ಟು ಈಸಿ ಇರ್ತೈತಿ, ನೀವು ಬೇರೆ ಏನ್ರೆ ಗದ್ದಲ ಮಾಡ್ಕೊಂಡು ಅವಶ್ಯಕತೆ ಇಲ್ಲ. ಇಷ್ಟು ಈಸಿಯಾಗಿ ಬಿಡಿಸೋದ ಆನ್ಸರ್ ಜಲ್ದಿನ ಬರ್ತೈತಿ. ಹಾಗಿದ್ರೆ ಮುಂದಿನ ಪ್ರಶ್ನೆ. ಓಕೆ, ಮುಂದಿನ ಪ್ರಶ್ನೆ ನೋಡ್ರಿ, ಇದು ನಿಮಗಿದೆ. ಐದು ಸಾವಿರ ಅಸಲಿಗೆ ಹತ್ತು ಪರ್ಸೆಂಟ್ ಬಡ್ಡಿ ದರದಂತೆ ಮೂರು ವರ್ಷಗಳಿಗಾಗುವ ಚಕ್ರ ಬಡ್ಡಿ ಎಷ್ಟು? ಇಲ್ಲಿ ಅಸಲು ಎಷ್ಟೈತಿ? ಇಲ್ಲಿ ಐದು ಸಾವಿರ ಐತಿ, ಬಡ್ಡಿ ಕೂಡ ಹತ್ತು ಪರ್ಸೆಂಟ್ ಐತಿ, ಮೂರು ವರ್ಷ ಐತಿ. ಸೇಮ್ ಕ್ವಶನ್ ಐತಿ, ನೀವು ಇದನ್ನ ಕಮೆಂಟಲ್ಲಿ ಹಾಕ್ರಿ. ಹದಿನಾರು ನೂರ ಅರವತ್ತು, ಹದಿನಾರು ನೂರ ಐವತ್ತೈದು, ಹದಿನಾರು ನೂರು, ಹದಿನೇಳು ನೂರು. ಓಕೆ, ಇದನ್ನ ನೀವು ಮಾಡಿ ಕಮೆಂಟ್ ಒಳಗೆ ಹಾಕ್ರಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಬರ್ಕೊರಿ ಕ್ವಶನ್ ಮಾಡ್ರಿ ನೋಡಿ. ಓಕೆ, ನಿಮ್ಗೆ ಏನಾದರೂ ಲೇಟ್ ಆಯ್ತಂದ್ರೆ ವಿಡಿಯೋ ಸ್ಟಾಪ್ ಮಾಡಿ ನೋಡ್ರಿ. Okay, next question. Next question ಏನದ? ಮುನ್ನೂರು ಮೀಟರ್ ಉದ್ದದ ಒಂದು ರೈಲು ತೊಂಬತ್ತು ಕಿಲೋಮೀಟರ್ ಪರ್ ಅವರ್ ವೇಗದಲ್ಲಿ ಚಲಿಸುತ್ತಿದ್ದು ಮೂವತ್ತು ಸೆಕೆಂಡ್ಗಳಲ್ಲಿ ಪ್ಲಾಟ್ಫಾರ್ಮನ್ನು ದಾಟಿದರೆ ಪ್ಲಾಟ್ಫಾರ್ಮ್ನ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ ಐತಿ. ಅವ್ರೇನು ಕೇಳ್ತಾರೆ? ಪ್ಲಾಟ್ಫಾರ್ಮ್ನ ಉದ್ದ ಕಂಡುಹಿಡಿಯಿರಿ ಅಂತ ಕ್ವಶನ್ ಕೇಳ್ತಾರೆ. ಈಗ ನೋಡ್ರಿ, ಫಾರ್ಮುಲಾ ಏನು ನಾನು ಏನು ಹೇಳಿ, L by S into T, ಈ ರೀತಿ ಫಾರ್ಮುಲಾ ಐತಿ. ಆದರೆ ಇಲ್ಲಿ ಏನೈತಿ, ಎರಡು ಕೊಟ್ಟರೆ ಒಂದು ಕಂಡುಹಿಡ್ಬೋದು ನಾವು. ಎಸ್ ಕೊಟ್ಟರೆ ಎಲ್ ಬೈ ಟಿ ಮಾಡೋದು, ಎಲ್ ಎಸ್ ಕೇರ L by T, T ಕೇರ L by S, L ಕೇರ S into T, ಹಿಂಗೆ ಮಾಡಿದ್ರೆ ಆನ್ಸರ್ ಬರುತ್ತೆ. ಅದ್ರಲ್ಲಿ ಏನು ಮಾಡ್ಯಾರ, ಮೂರು ಕೊಟ್ಟಾರ. ಇಲ್ಲಿ ಮುನ್ನೂರು ಮೀಟ್ರ್ ರೈ ಉದ್ದದ ರೈಲು ಕೊಟ್ಟಾರ, ತೊಂಬತ್ತು ಕಿಲೋಮೀಟರ್ ಪರ್ ಅವರ್ ವೇಗ ಕೊಟ್ಟಾರ, ಮೂವತ್ತು ಸೆಕೆಂಡ್ ಟೈಮ್ ಕೊಟ್ಟಾರ. ಮೂರು ಕೊಟ್ಟಾಗ ಏನು ಮಾಡ್ಬೇಕಂದ್ರೆ ಇಲ್ಲಿ ನೋಡ್ರಿ, ನಾವು ಏನು ಮಾಡ್ಕೊಂಡು ಈಗ ತೊಂಬತ್ತು ಕಿಲೋಮೀಟರ್ ಪರ್ ಅವರ್ ಐತಿ, ಮೂವತ್ತು ಸೆಕೆಂಡ್ ಐತಿ. ಹಾಗಿದ್ರೆ ಲೆಂತ್ ಕಂಡು ನೋಡಿ, ಟೋಟಲ್ ಲೆಂತ್ ನೋಡ್ರಿ, ತೊಂಬತ್ತು ಕಿಲೋಮೀಟರ್ ಇಂಟು ಇದು ಕಿಲೋಮೀಟರ್ ಐತಿ, ಇದು ಮೀಟರ್ ಪರ್ ಸೆಕೆಂಡ್ ಐತಿ. ಅದಕ್ಕೆ ಏನು ಮಾಡ್ಬೇಕು ಇದಕ್ಕೆ five by eighteen into thirty second. ಏನು ಕಂಡು ಹಿಡಿಯುತ್ತೆ ನಾವು? ಲೆಂತ್ ಕಂಡು ಹಿಡಿತೀವಿ, ಎಸ್ ಇಂಟು ಟಿ. ಓಕೆ ನೋಡ್ರಿ, ಇದನ್ನ ಫೈವ್ ಬೈ ಏಯ್ಟೀನ್ ಯಾಕಂದ್ರೆ ಇದು ಕಿಲೋಮೀಟರ್ ಐತಿ, ಇದನ್ನ ಮೀಟರ್ ಪರ್ ಸೆಕೆಂಡ್ ಮಾಡ್ಕೋಬೇಕು. ಯಾಕೆ ಮಾಡ್ಕೋಬೇಕಾ? ಇದು ಸೆಕೆಂಡ್ ಒಳಗೆ ಐತಿ. ಇದೇನಾದರೂ ಮೀಟರ್ ಐತಂದ್ರೆ ಅದನ್ನ ಕಿಲೋಮೀಟರ್ ಪರ್ ಮಾಡ್ಕೋಬೇಕಾರೆ ಏಯ್ಟೀನ್ ಬೈ ಫೈವ್ ಮಾಡ್ಬೇಕು, ಇದನ್ನ ಉಲ್ಟಾ ಹಚ್ಚೋದು. ಓಕೆ, ಈಗ ನೋಡ್ರಿ, ಹದಿನೆಂಟು ಒಂದಲೇ ಹದಿನೆಂಟು, ಹದಿನೆಂಟು ಐದಲೇ ತೊಂಬತ್ತು, ಐದು ಐದಲೇ ಇಪ್ಪತ್ತೈದು, ಇಪ್ಪತ್ತೈದು ಮೂರಲೇ ಎಪ್ಪತ್ತೈದು, ಈ zero as it is. Okay, ಎಷ್ಟು ಬಂತ? ಏಳ್ನೂರ ಐವತ್ತು ಬಂತು. ಏಳ್ನೂರ ಐವತ್ತು ಆಪ್ಷನ್ದಾಗ ನೋಡ್ತೀರಿ, ಏಳ್ನೂರ ಐವತ್ತು ಆಪ್ಷನ್ದಾಗ ಏ ಇರ್ತೈತಿ, ಇದೇ ರೈಟ್ ಅಂತ ನೀವು ಹಾಕಿಬಿಡ್ತೀರಿ. ಇದೇನಾಕೈತಿ? ಶುದ್ಧ ತಪ್ಪಾಗಿಬಿಡೈತಿ. ಯಾಕೆ ಶುದ್ಧ ತಪ್ಪಾಕೈತಿ? ನಮಗೆ ಬಂದಿರುವಂಥ ಲೆಂತ್ ಏನಿದೆ, ಟ್ರೈನ್ ಲೆಂತ್ ಮತ್ತು ಪ್ಲಾಟ್ಫಾರ್ಮ್ ಲೆಂತ್ ಎರಡು ಕೂಡಿ ಬಂದಿರ್ತೈತಿ. ಅದಕ್ಕೆ ಏನು ಮಾಡ್ಬೇಕು ನಾವೀಗ, ಏಳ್ನೂರ ಐವತ್ತೊಳಗೆ ಇಲ್ಲಿ ಐತಿ ನೋಡ್ರಿ, ಇಲ್ಲಿ ರೈಲ್ನ ಉದ್ದ ಐತಿಲ್ಲ, ಈ ರೈಲ್ನ ಉದ್ದ ಮೈನಸ್ ಮಾಡಿದ್ರೆ ನಮ್ಗೆ ಏನು ಉಳಿತೈತಿ? ಪ್ಲಾಟ್ಫಾರ್ಮ್ನ ಉದ್ದ ಉಳಿತೈತಿ. ಜೀರೋಗೆ ಜೀರೋ ಐದು ಆ್ಯಸ್ it is. ಏಳರ ಮೂರು ಕಳೆದ್ರೆ ನಾಲ್ಕು ಉಳಿತು. ಆಗಿದ್ದ ಪ್ಲಾಟ್ಫಾರ್ಮ್ನ ಉದ್ದ ಎಷ್ಟಾಕೈತಿ ರೀ? ನಾಲ್ಕುನೂರ ಐವತ್ತೊಂದು ನಮ್ಮದ ಆ ಪ್ಲಾಟ್ಫಾರ್ಮ್ನ ಉದ್ದ ಆಗ್ತದೆ. ಸರಿಯಾದ ಉತ್ತರ ಆಪ್ಷನ್ ನಂಬರ್ ಬಿ. ಇದು ಎ ಏನಾಕೈತಿದ ರಾಂಗ್ ಆಗ್ತೈತಿ, ನೀವು ಸ್ವಲ್ಪ ಎಚ್ಚರಿಂದ ಮಾಡಿರಿ. ಓಕೆ, ನೆಕ್ಸ್ಟ್ ಕ್ವಶನ್ ಇದು ನಿಮಗೆ ನೋಡ್ರಿ. ಎರಡುನೂರು ಮೀಟರ್ ಉದ್ದದ ರೈಲು ಎಪ್ಪತ್ತೆರಡು ಕಿಲೋಮೀಟರ್ ಪರ್ ಅವರ್ ವೇಗದಲ್ಲಿ ಚಲಿಸುತ್ತಿದ್ದು ಇಪ್ಪತ್ತು ಸೆಕೆಂಡುಗಳಲ್ಲಿ ಪ್ಲಾಟ್ಫಾರ್ಮನ್ನು ದಾಟಿದರೆ ಆ ಪ್ಲಾಟ್ಫಾರ್ಮ್ನ ಉದ್ದವನ್ನು ಕಂಡುಹಿಡಿಯುವಂಥ ಕ್ವಶನ್ ಐತಿ. ಆಪ್ಷನ್ ಎರಡುನೂರು, ನಾಲ್ಕುನೂರು, ಮುನ್ನೂರ ಐವತ್ತು, ಮುನ್ನೂರು, ನಾಲ್ಕು ಆಪ್ಷನ್ ಅದಾವ. ಇದನ್ನು ನೀವು ಮಾಡಿ ಕಮೆಂಟ್ ಒಳಗೆ ಹಾಕ್ರಿ. ಓಕೆ, ನೋಡ್ರಿ ನೆಕ್ಸ್ಟ್ ಕ್ವಶನ್. ಒಂದು ಮೊತ್ತವನ್ನು ಎ ಅನುಪಾತ ಬಿ ಅನುಪಾತ ಸಿ ನಡುವೆ ಕ್ರಮವಾಗಿ ಎರಡು ಅನುಪಾತ ಏಳು ಅನುಪಾತ ಹದಿನಾಲ್ಕು ಅನುಪಾತದಲ್ಲಿ ವಿಂಗಡಿಸಲಾಗಿದೆ. ಸಿನ ಪಾಲು ನೂರ ಇಪ್ಪತ್ತಾರು ಆಗಿದ್ದರೆ ಎನ ಪಾಲು ಎಷ್ಟು ಅಂತ ಕಂಡುಹಿಡಿಯಿರಿ ಅಂತ ಕ್ವಶನ್ ಕೊಟ್ಟಾರೆ. ಈಗ ನೋಡ್ರಿ, ಎ ಅನುಪಾತ ಬಿ ಅನುಪಾತ ಸಿ ಇಷ್ಟು ಕೊಟ್ಟಾರ. ಏನು ಕೊಟ್ಟಾರ ನಮ್ಗೆ ಅನುಪಾತ? ಎರಡು ಅನುಪಾತ ಏಳು ಅನುಪಾತ ಹದಿನಾಲ್ಕು, ಎರಡು ಅನುಪಾತ ಏಳು ಅನುಪಾತ ಹದಿನಾಲ್ಕು. ಇಲ್ಲೇನು ಕೊಟ್ಟಾರ ನಮ್ಗೆ? ಇವ ಮೂರು ಅಂತ ಕಡ ಮಗ್ಗಿಯೊಳಗೆ ಕಟ್ತಾ ಹೋಗಂಗಿಲ್ಲ. ಇಲ್ಲೇನು ಕೊಟ್ಟಾರ ನಮ್ಗೆ? ಸಿನ ಪಾಲು ಕೊಟ್ಟಾರ. ಸಿನ ಪಾಲು ಕೊಟ್ಟಾರ ಅಂದ್ರೆ ಇಲ್ಲಿ ಸಿನ ರೇಷಿಯೋ ಎಷ್ಟೈತಿ? ಇಲ್ಲಿ ಹದಿನಾಲ್ಕು ಐತಿ. ಹಾಗಿದ್ರೆ ಈ ಹದಿನಾಲ್ಕು ಪಾರ್ಟ್ ವ್ಯಾಲ್ಯೂ ಏನಾಗ್ತದೆ? ನೂರ ಇಪ್ಪತ್ತಾರು ಆಗ್ತದೆ. ನಮಗೇನು ಕೇಳಕತ್ತಾರ ಇಲ್ಲಿ? ಏನ ಪಾಲು ಕೇಳತ್ತಾರೆ. ಏನ ಪಾಲು ಎಷ್ಟೈತಿ ಇಲ್ಲಿ? ಎರಡು ಐತಿ ರೇಷಿಯೋ. ಎರಡರ ಪಾರ್ಟ್ ವ್ಯಾಲ್ಯೂ ಎಷ್ಟು? ಕ್ರಾಸ್ ಮಲ್ಟಿಪ್ಲಿಕೇಶನ್ ಹದಿನಾಲ್ಕು ಕಳಗಿ ಬರ್ತೈತಿ, ಮ್ಯಾಗ ಎರಡು ಇಂಟು ನೂರ ಇಪ್ಪತ್ತಾರು ಬರ್ತೈತಿ. ಈಗ ನೋಡ್ರಿ, ಏಳು ಎರಡಲೇ ಹದಿನಾಲ್ಕು, ಏಳು ಒಂದಲೇ ಏಳು ಎಷ್ಟು ಉಳಿತಾ? ಏಳು ಒಂದಲೇ ಏಳು ಅಂದ್ರೆ ಐದು ಉಳಿತು. ಏಳು ಎಂಟ್ಲೆ ಐವತ್ತಾರು, ಎರಡು ಒಂದಲೇ ಎರಡು, ಎರಡು ಒಂಬತ್ತಲೇ ಹದಿನೆಂಟು, ಎರಡು ಒಂಬತ್ತಲೇ ಎಷ್ಟು ರೀ? ಹದಿನೆಂಟು. ಹಾಗಿದ್ರೆ ಏನ ಪಾಲು ಎಷ್ಟು ಆಕೈತಿ? ಹದಿನೆಂಟು ನಂಬದ ಸರಿಯಾದ ಉತ್ತರ ಆಕೈತಿ. B is the required answer ಆಗ್ತದೆ. ಒಂದು ವೇಳೆ ಅವರ ಇಲ್ಲಿ ಏನ ಪಾಲು ಕೇಳಿದಾರೆ, ಒಟ್ಟು ಒಟ್ಟು ಪಾಲು ಎಷ್ಟಂದ್ರೆ ಅವ್ರು ಮೂರು ಮಂದಿ ಕೂಡಿ ಎಷ್ಟು ಮೊತ್ತ ಕೇಳಿದ್ರೆ ಏನು ಮಾಡ್ಬೇಕು ನಾವು? ಇವು ಮೂರನ್ನು ಪ್ಲಸ್ ಮಾಡಿ ಎಷ್ಟಾಗೈತಿ? ಹದಿನಾಲ್ಕು ಪ್ಲಸ್ ಏಳು ಅಂದ್ರೆ ಇಪ್ಪತ್ತೊಂದು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ಮೂರು ಆಕೈತಿ. ಹದಿನಾಲ್ಕು ಪಾರ್ಟ್ ವ್ಯಾಲ್ಯೂನ ನೂರ ಇಪ್ಪತ್ತಾರು ಅಂದ್ರೆ ಇಪ್ಪತ್ತ್ಮೂರು ಪಾರ್ಟ್ ವ್ಯಾಲ್ಯೂ ಎಷ್ಟಂತ ಕಂಡುಹಿಡಿದ್ರೆ ಇವರು ಮೂರು ಜನದ ಪಾಲ ನಮಗೆ ಸಿಗ್ತೈತಿ. ಓಕೆ, ನೆಕ್ಸ್ಟ್ ಕ್ವಶನ್.
ಇದು ನಿಮಗೆ ಕ್ವಶನ್, ಸೇಮ್ ಕ್ವಶನ್ ನೋಡಿ. ಒಂದು ಮೊತ್ತವನ್ನು ಎ ಅನುಪಾತ ಬಿ ಅನುಪಾತ ಸಿ ನಡುವೆ ಕ್ರಮವಾಗಿ ಎರಡು ಅನುಪಾತ ಐದು ಅನುಪಾತ ಮೂರು ಅನುಪಾತದಲ್ಲಿ ವಿಂಗಡಿಸಲಾಗಿದೆ. ಬಿ ನ ಪಾಲು ಎಪ್ಪತ್ತೈದು ಆಗಿದ್ದರೆ ಎ ನ ಪಾಲು ಎಷ್ಟು? ಆ ಕಡೆ ನಾನು ಸಿ ನ ಪಾಲು ಕೊಟ್ಟಿದ್ರು, ಈಗ ಬಿ ನ ಪಾಲು ಕೊಟ್ಟಾರ. ಬಿ ನ ಪಾಲು ಕೊಟ್ಟಾರ, ನೀವು ಎ ನ ಪಾಲು ಕಂಡಿರಿ ಅಂತ ಕ್ವಶನ್ ಐತಿ. ಆಪ್ಷನ್ ಇಪ್ಪತ್ತೈದು, ಇಪ್ಪತ್ತು, ಮೂವತ್ತು, ನಲವತ್ತು, ನಾಲ್ಕು ಆಪ್ಷನ್ ಅದಾವ. ನೀವು ಮಾಡಿ ಕಮೆಂಟಲ್ಲಿ ಹಾಕ್ರಿ ಅಂತ ಹೇಳ್ತಾ ಮುಂದಿನ ಪ್ರಶ್ನೆಗೆ ಹೋಗೋಣ. ಓಕೆ, ಎರಡು ಸಾವಿರದ ಹತ್ತರಲ್ಲಿ ಒಂದು ನಗರದ ಜನಸಂಖ್ಯೆ ಎರಡು ಲಕ್ಷ ಆಗಿತ್ತು. ಜನಸಂಖ್ಯೆ ಬೆಳವಣಿಗೆ ದರವು ಹತ್ತು ವಾರ್ಷಿಕ ಹತ್ತು ಪರ್ಸೆಂಟ್ ಇದ್ದರೆ ಎರಡು ಸಾವಿರದ ಹದಿಮೂರರಲ್ಲಿ ಆ ನಗರದ ಜನಸಂಖ್ಯೆ ಎಷ್ಟು ಅಂತ ಕೇಳ್ತಾರೆ. ಇಲ್ಲಿ ನೋಡ್ರಿ, ಎರಡು ಸಾವಿರದ ಹತ್ತರಾಗ ಆ ನಗರ ಜನಸಂಖ್ಯೆ ಎಷ್ಟಿತ್ತಂತ? ಎರಡು ಲಕ್ಷ, ಎರಡು ಲಕ್ಷ ಇತ್ತಂತ. ಓಕೆ, ಏನು ಹೇಳಿದಾರೆ ಅವ್ರ? ಜನಸಂಖ್ಯೆ ಬೆಳವಣಿಗೆ ದರ ಎಷ್ಟು ಪರ್ಸೆಂಟ್ ಐತಿ? ಹತ್ತು ಪರ್ಸೆಂಟ್ ಐತಿ. ಹತ್ತು ಪರ್ಸೆಂಟ್ ಐತಿ. ಎಲ್ಲಿ ತನ ಇದೆ? ಎರಡು ಸಾವಿರದ ಹದಿಮೂರು ತನ. ಎರಡು ಸಾವಿರದ ಹದಿಮೂರು ತನ ಅಂದ್ರೆ ಎರಡು ಸಾವಿರದ ಹತ್ತು ಐತಿ. ಇಲ್ಲಿ ಎಷ್ಟು ವರ್ಷ ಆಯ್ತಾ? ಎರಡು ಸಾವಿರದ ಹದಿಮೂರು ಅಂದ್ರೆ ಹತ್ತು ಅಂದ್ರೆ ಎರಡು ಸಾವಿರದ ಹನ್ನೊಂದು, ಎರಡು ಸಾವಿರದ ಹನ್ನೆರಡು, ಎರಡು ಸಾವಿರದ ಹದಿಮೂರು, ಮೂರು ವರ್ಷ ಆಯಿತು. ಹಾಗಿದ್ರೆ ಏನು ಮಾಡ್ರಿ, ಎಷ್ಟು ಪರ್ಸೆಂಟ್ ಐತಿ ದರ ಇಲ್ಲಿ? ಹತ್ತು ಪರ್ಸೆಂಟ್ ಐತಿ. ನೂರಕ್ಕೆ ನೂರ ಹತ್ತು ಒಂದು ವರ್ಷ ಆಯ್ತದ. ಓಕೆ, ಇಂಟು ಮತ್ತು ನೂರಕ್ಕೆ ನೂರ ಹತ್ತು ಎರಡು ವರ್ಷ ಇಂಟು ಮತ್ತು ನೂರಕ್ಕೆ ನೂರ ಹತ್ತು ಎಷ್ಟು ವರ್ಷ ಹತ್ತಿದ? ಮೂರು ವರ್ಷ ಆಯ್ತು. ಓಕೆ, ಈಗ ನೋಡ್ರಿ, ಇವೆರಡು ಜೀರೋ ಕ್ಯಾನ್ಸಲ, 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 ಇವೆರಡು ಜೀರೋ ಕ್ಯಾನ್ಸಲ. ಹನ್ನೊಂದು ಹನ್ನೊಂದು ಎಷ್ಟು ಆಕೈತಿ? ನೂರ ಇಪ್ಪತ್ತೊಂದು. ನೂರ ಇಪ್ಪತ್ತೊಂದು ಹನ್ನೊಂದು ಎಷ್ಟ? ಹದಿಮೂರು ನೂರ ಮೂವತ್ತೊಂದು. ಹದಿಮೂರು ನೂರ ಮೂವತ್ತೊಂದು ಇಂಟು ಎರಡು ಮಾಡಿರಿ. ಎರಡೊಂದಲೇ ಎರಡು, ಮೂರು ಎರಡಲೇ ಆರು, ಮೂರು ಎರಡಲೇ ಆರು, ಎರಡೊಂದಲೇ ಎರಡು, ಎಷ್ಟು ಜೀರೋ? ಎರಡು ಜೀರೋ ಅದಾವ, ಎರಡು ಜೀರೋ ಇಟ್ಕೊರಿ. ಎಷ್ಟಾಗ್ತೈತಿ? ಇಪ್ಪತ್ತಾರು ಸಾವಿರದ ಆರುನೂರ ಎರಡುನೂರು ರೂಪಾಯಿ. ಇಪ್ಪತ್ತಾರು ಸಾವಿರದ ಆರುನೂರ ಎರಡುನೂರು ರೂಪಾಯಿ. ಆಪ್ಷನ್ ನಂಬರ್ ಬಿ ಅನ್ನೋದು ಸರಿಯಾದ ಉತ್ತರ ಆಗ್ತೈತಿ. ಆನ್ಸರ್ ಏನು ರೀ? ಇಪ್ಪತ್ತಾರು ಸಾವಿರದ ಆರುನೂರ ಸಾರಿ ಇಪ್ಪ ಎರಡು ಲಕ್ಷದ ಅರವತ್ತಾರು ಸಾವಿರದ ಎರಡುನೂರು ಆಗ್ತದೆ. ಎರಡು ಲಕ್ಷ ಅರವತ್ತಾರು ಸಾವಿರದ ಎರಡುನೂರು ರೂಪಾಯಿ. B option is right answer ಆಗ್ತದೆ. ನೆಕ್ಸ್ಟ್ ಕ್ವಶನ್ ನೆಕ್ಸ್ಟ್ ಕ್ವಶನ್ ನಿಮಗಿದೆ. ಎರಡು ಸಾವಿರದ ಹದಿನೈದರಲ್ಲಿ ಒಂದು ನಗರದ ಜನಸಂಖ್ಯೆ ಎರಡು ಲಕ್ಷ ಐವತ್ತು ಸಾವಿರ ಆಗಿತ್ತು. ಜನಸಂಖ್ಯೆ ಬೆಳವಣಿಗೆ ದರವು ವಾರ್ಷಿಕ ಎಂಟು ಪರ್ಸೆಂಟ್ ಇದ್ದರೆ ವಾರ್ಷಿಕ ಎಂಟು ಪರ್ಸೆಂಟ್ ಇದ್ದರೆ ಎರಡು ಸಾವಿರದ ಹದಿನೇಳರಲ್ಲಿ ಆ ನಗರದ ಜನಸಂಖ್ಯೆ ಎಷ್ಟು ಅಂತ ಕ್ವಶನ್ ಕೇಳಿದ್ದಾರೆ. ಎರಡು ಸಾವಿರದ ಎಷ್ಟರಿಂದ ಹದಿನೈದರಿಂದ ಎರಡು ಸಾವಿರದ ಹದಿನೇಳು ತನಕ ಎಷ್ಟಾಕೈತಿ? ಎರಡು ವರ್ಷ. ಎರಡು ವರ್ಷದ ಬೆಳವಣಿಗೆ ದರ ಎಷ್ಟಾಕೈತಿ ಅಂತ ಕೊಟ್ಟಾರ ಅವ್ರು, ದರ ಕೊಟ್ಟಾರ ಇಲ್ಲಿ.
ಎಂಟು ಪರ್ಸೆಂಟ. ನೀವು ಎರಡು ಸಾವಿರದ ಎರಡು ಲಕ್ಷ ಐವತ್ತು ಸಾವಿರ ಇದ್ದಿದ್ದ ಅದೆಷ್ಟಾಗುತ್ತೆ ಅಂತ ನೋಡ್ರಿ ನೀವು. ಆಪ್ಷನ್ ನಂಬರ್ ಎರಡು ಲಕ್ಷ ಎಂಬತ್ತು ಸಾವಿರ, ಎರಡು ಲಕ್ಷ ಎಂಬತ್ನಾಲ್ಕು ಸಾವಿರದ ಆರುನೂರು, ಎರಡು ಲಕ್ಷ ತೊಂಬತ್ತೊಂದು ಸಾವಿರದ ಆರುನೂರು, ಎರಡು ಲಕ್ಷ ತೊಂಬತ್ತೊಂದು ಸಾವಿರದ ಏಳ್ನೂರು ಅಂತ ನಾಲ್ಕು ಆಪ್ಷನ್ ಅದಾವ. ನೀವು ಮಾಡಿ ಕಮೆಂಟಲ್ಲಿ ಹಾಕ್ರಿ. ಓಕೆ, ನೆಕ್ಸ್ಟ್ ಕ್ವಶನ್. ಒಬ್ಬ ವ್ಯಕ್ತಿಯು ಹನ್ನೊಂದು ನೂರ ಅರವತ್ತು ರೂಪಾಯಿಗೆ ಒಂದು ಕುರ್ಚಿಯನ್ನು ಖರೀದಿಸಿದನು. ಅವನು ಇಪ್ಪತ್ತೈದು ಪರ್ಸೆಂಟ್ ಲಾಭ ಗಳಿಸಲು ಅವನು ಆ ಕುರ್ಚಿಯನ್ನು ಯಾವ ಬೆಲೆಗೆ ಮಾರಾಟ ಮಾಡಬೇಕಂತ ಕ್ವಶನ್ ಐತಿ. ಈಗ ನೋಡ್ರಿ, ಒಬ್ಬ ವ್ಯಕ್ತಿ ಏನು ಮಾಡ್ಯಾನ, ಹನ್ನೊಂದು ನೂರ ಅರವತ್ತು ರೂಪಾಯಿಗೆ ಒಂದು ಕುರ್ಚಿ ತೊಗೊಂಡಾನ. ಇಪ್ಪತ್ತು ಪರ್ಸ ಇಪ್ಪತ್ತೈದು ಪರ್ಸೆಂಟ್ ಲಾಭಲೇ ಮಾರ್ಬೇಕಂದ್ರೆ ಇಂಟು ನೂರಕ್ಕೆ ನೂರ ಇಪ್ಪತ್ತೈದು, ಇಪ್ಪತ್ತೈದು ಪರ್ಸೆಂಟ್ ಲಾಭ ಬೇಕಾಯ್ತು ಅವ್ನು. ಈ ಜೀರೋ ಕ್ಯಾನ್ಸಲ್ಲ, ಈ ಜೀರೋ ಕ್ಯಾನ್ಸಲ್ಲ, ಐದು ಎರಡಲೇ ಹತ್ತು, ಐದು ಎರಡಲೇ ಹತ್ತು, ಐದು ಐದೇ ಇಪ್ಪತ್ತೈದು, ಎರಡು ಒಂದೇ ಎರಡು, ಎರಡು ಐದಲೇ ಹತ್ತು, ಎಷ್ಟು ಒಂದು ಉಳಿತ, ಎರಡು ಎಂಟ್ಲೆ ಹದಿನಾರು. ಐವತ್ತೆಂಟು ಇಂಟು ಇಪ್ಪತ್ತೈದು ಮಾಡಿರಿ. ಐವತ್ತೆಂಟು ಇಂಟು ಇಪ್ಪತ್ತ ಐದು, ಐದು ಎಂಟ್ಲೆ ನಲವತ್ತು, ಐದು ಐದಲೇ ಇಪ್ಪತ್ತೈದು, ನಾಲ್ಕು ಅಂದರೆ ಇಪ್ಪತ್ತೊಂಬತ್ತು, ಪ್ಲಸ್ ಎಂಟು ಎರಡಲೇ ಹದಿನಾರು, ಐದು ಎರಡಲೇ ಹತ್ತು, ಇದೊಂದು ಹನ್ನೊಂದು, ಜೀರೋ ಒಂಬತ್ತಾರು ಹದಿನೈದು, ಎರಡು ಎರಡು ನಾಲ್ಕು, ಇದೊಂದು ಎರಡು ಎಷ್ಟಾಗುತ್ತೆ? ಹದಿನಾಲ್ಕು ನೂರ ಐವತ್ತು ರೂಪಾಯಿ ಕಾಮ ಆ ವಸ್ತುವನ್ನು ಮಾರಬೇಕಾಗುತ್ತದೆ, ಕುರ್ಚಿನ ಮಾರಬೇಕಾಗುತ್ತೆ. ಇದೊಂದು ಮೆಥಡ್. ಇನ್ನೊಂದು ಮೆಥಡ್ ಅಂತಂದ್ರೆ ನಮ್ಮ ಕೊಂಡ ಬೆಲೆ ಯಾವ ಎಷ್ಟು ಇರ್ತೈತಿ ರೀ? ಹಂಡ್ರೆಡ್ ಪರ್ಸೆಂಟ್ ಇರ್ತೈತಿ. ಎಷ್ಟು ಇರ್ತೈತಿ? Hundred percent. ನಮ್ಮ ಕೊಂಡ ಬೆಲೆ ಯಾವಾಗಲೂ ಎಷ್ಟು ಇರ್ತೈತಿ? ಹಂಡ್ರೆಡ್ ಪರ್ಸೆಂಟ್ ಇರ್ತೈತಿ. ಹಾಗಿದ್ರೆ ಇಲ್ಲಿ ಎಷ್ಟು ಐತಿ ಕೊಂಡ ಬೆಲೆ? ಆ ವ್ಯಕ್ತಿ ಆ ಕುರ್ಚಿಯನ್ನು ಖರೀದಿಸಿದ ಬೆಲೆ ಎಷ್ಟೈತಿ? ಹನ್ನೊಂದು ನೂರ ಅರವತ್ತು. ಹಾಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ವ್ಯಾಲ್ಯೂನ ಏನ? ಹನ್ನೊಂದು ನೂರ ಅರವತ್ತು, ಹನ್ನೊಂದು ನೂರ ಅರವತ್ತು. ನಮಗೇನು ಕೇಳ್ತಾರೆ? ಇಪ್ಪತ್ತೈದು ಪರ್ಸೆಂಟ್ ನಾವು ಲಾಭ ಗಳಿಸಿದ್ರೆ ಆ ಮಾರಾಟದ ಬೆಲೆ ಏನಾಗಬೇಕು ಅಂತ ಕೇಳ್ತಾರೆ. ಈಗ ನೂರಕ್ಕೆ ಇಪ್ಪತ್ತೈದು ಪರ್ಸೆಂಟ್ ಲಾಭ ಬೇಕಂದ್ರೆ, ನೂರಕ್ಕೆ ಇಪ್ಪತ್ತೈದು ಪರ್ಸೆಂಟ್ ಲಾಭ ಬೇಕಂದ್ರೆ ಎಷ್ಟಾಕೈತಿ? ನೂರ ನೂರ ಇಪ್ಪತ್ತೈದು, ನೂರ ಇಪ್ಪತ್ತೈದು ಪರ್ಸೆಂಟ್ ಆಯ್ತು. ನೂರು ಪರ್ಸೆಂಟ್ ವ್ಯಾಲ್ಯೂನ ಹನ್ನೊಂದು ನೂರ ಅರವತ್ತಂದ್ರೆ ನೂರ ಇಪ್ಪತ್ತೈದು ಪರ್ಸೆಂಟ್ ವ್ಯಾಲ್ಯೂ ಎಷ್ಟ? ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ಇದು ಕೂಡ ಇದು ಸೇಮ್ ಬರ್ತೈತಿ. ಕಟ್ತಾ ಹೊಡೆದು ಬಿಟ್ಟರೆ ಆನ್ಸರ್ ಹದಿನಾಲ್ಕು ನೂರ ಐವತ್ತ ಬರ್ತೈತಿ. Okay, next question. Next question ನಿಮಗಿಲ್ಲ. ಒಬ್ಬ ವ್ಯಕ್ತಿಯು ಹತ್ತು ಸಾವಿರ ರೂಪಾಯಿಗೆ ಒಂದು ಕುರ್ಚಿಯನ್ನು ಖರೀದಿಸಿದನು. ಹತ್ತು ಸಾವಿರ ರೂಪಾಯಿಗೆ ಒಂದು ಕುರ್ಚಿ. ಎಂಥ ಕುರ್ಚಿ? ಆಮೇಲೆ ಹತ್ತು ಸಾವಿರ ರೂಪಾಯಿಗೆ ಒಂದು, ನಮ್ಮ ಕಡೆ ಐದುನೂರು ರೂಪಾಯಿ ಕೊಟ್ಟರೆ ಸಿಗ್ತಾವೆ. ಈ ಹತ್ತು ಸಾವಿರ ರೂಪಾಯಿಗೆ ಒಂದು ಕುರ್ಚಿ ಅಂತ ಬಹುಶಃ ಸೋಫಾ ಸೆಟ್ ಆಗಿರ್ಬೇಕಾ. ಕುರ್ಚಿಯನ್ನು ಖರೀದಿಸಿದನು. ಮೂವತ್ತು ಪರ್ಸೆಂಟ್ ಲಾಭ ಗಳಿಸಲು ಅವನು ಆ ಕುರ್ಚಿಯನ್ನು ಯಾವ ಬೆಲೆಗೆ ಮಾರಾಟ ಮಾಡಬೇಕು? ನೋಡ್ರಿ, ಏನೈತಿ ಇಲ್ಲಿ? ಹತ್ತು ಸಾವಿರ ರೂಪಾಯಿ ಕುರ್ಚಿ, ಎಷ್ಟು ಪ ಹತ್ತು ಸಾವಿರ ರೂಪಾಯಿ ಅಂದ್ರೆ ಇದು ಕೊಂಡ ಬೆಲೆ. ಕೊಂಡ ಬೆಲೆ ಎಷ್ಟಾಗಿರ್ತೈತಿ? ಯಾವಾಗಲೂ ಹಂಡ್ರೆಡ್ ಪರ್ಸೆಂಟ್ ಆಗಿರ್ತೈತಿ. ನಮಗೇನು ಕೇಳ್ತಾರೆ ಅವ್ರು? ಮೂವತ್ತು ಪರ್ಸೆಂಟ್ ಲಾಭಲೇ ಮಾರ್ಬೇಕಾದ್ರೆ ಎಷ್ಟಕ್ಕೆ ಮಾರ್ಬೇಕಂತ ಕೇಳ್ತಾರೋ. ಹಾಗಿದ್ರೆ ನೂರಕ್ಕೆ ಮೂವತ್ತಂದ್ರೆ ನೂರ ಮೂವತ್ತು ಪರ್ಸೆಂಟ್ ವ್ಯಾಲ್ಯೂ ಎಷ್ಟು ಅಂತ ಹಿಂಗೆ ಮಾಡಿ ನೀವು ಕಟ್ತಾ ಹೊಡೆದ್ರಿ ಅಂದ್ರೆ ಆನ್ಸರ್ ಬರ್ತದೆ ನೋಡ್ರಿ. ಆಪ್ಷನ್ ನಂಬರ್ ಹದಿನಾಲ್ಕು ಸಾವಿರ, ಹದಿಮೂರು ಸಾವಿರ, ಒಂದು ಲಕ್ಷ ಹನ್ನೆರಡು ಸಾವಿರದ ಐದುನೂರು, ಹನ್ನೆರಡು ಸಾವಿರ, ನಾಲ್ಕು ಆಪ್ಷನ್ ಇದಾವ. ಇಷ್ಟು ಮಾಡಿ ಕಟ್ತಾ ಹೊಡ್ರಿ, ಆನ್ಸರ್ ಬರ್ತದೆ. ಮೂರು ಸಂಖ್ಯೆಗಳಲ್ಲಿ ಮೊದಲ ಎರಡು ಸಂಖ್ಯೆಗಳ ಅನುಪಾತ ಎರಡು ಅನುಪಾತ ಮೂರು. ಮೂರು ಸಂಖ್ಯೆ ಅದಾವಂತ, ಅದ್ರಾಗ ಮೊದಲ ಎರಡು ಸಂಖ್ಯೆಗಳ ಅನುಪಾತ ಎಷ್ಟೈತಿ? ಎರಡು ಅನುಪಾತ ಮೂರು, ಎರಡು ಅನುಪಾತ ಮೂರು ಐತೆ ಅಂತ. ಎರಡು ಸಂಖ್ಯೆ ಮತ್ತು ಎರಡನೆಯ ಮತ್ತು ಮೂರನೆಯ ಸಂಖ್ಯೆಗಳ ಅನುಪಾತ ನಾಲ್ಕು ಅನುಪಾತ ಐದು. ಎರಡನೇ ಸಂಖ್ಯೆ ಮತ್ತು ಮೂರನೇ ಸಂಖ್ಯೆಗಳ ಅನುಪಾತ ಎಷ್ಟೈತಿ? ನಾಲ್ಕು ಅನುಪಾತ ಐದು, ನಾಲ್ಕು ಅನುಪಾತ ಐದು. ಇಲ್ಲಿ ನೋಡ್ರಿ, ಇಲ್ಲಿ ಖಾಲಿ ಐತಂದ್ರೆ ಇದನ್ನ ಸಂಖ್ಯೆ ಇಲ್ಲಿ ಇಟ್ಕೋಬೇಕು, ಇಲ್ಲಿ ಖಾಲಿ ಐತಂದ್ರೆ ಈ ಸಂಖ್ಯೆನ ಇಲ್ಲಿ ಇಟ್ಕೋಬೇಕು. ಈಗ ಇಂಟು ಮಾಡಿರಿ, ನಾಲ್ಕು ಎರಡಲೇ ಎಂಟು, ನಾಲ್ಕು ಮೂರಲೆ ಹನ್ನೆರಡು, ಐದು ಮೂರಲೆ ಹದಿನೈದು. ಇವು ಮೂರು ಒಂದ ಮಗ್ಗಿಯೊಳಗಿಲ್ಲ, ಇವನ್ನೆಲ್ಲ ಪ್ಲಸ್ ಮಾಡ್ಕೋರಿ. ನಮಗೇನು ಕೊಟ್ಟಾರಲ್ಲಿ? ಮೂರು ಸಂಖ್ಯೆಗಳ ಮೊತ್ತವು ನೂರ ನಲವತ್ತು ಆಗಿದ್ದರೆ ಎರಡನೇ ಸಂಖ್ಯೆ ಯಾವುದು ಅಂತ ಕೇಳ್ತಾರೆ. ಮೂರು ಸಂಖ್ಯೆಗಳ ಮೊತ್ತ ಕೊಟ್ಟಾರಂದ್ರೆ ಇವನು ಮೂರನ್ನು ಪ್ಲಸ್ ಮಾಡ್ಕೋರಿ. ಹನ್ನೆರಡು ಪ್ಲಸ್ ಎಂಟು ಇಪ್ಪತ್ತು, ಇಪ್ಪತ್ತು ಪ್ಲಸ್ ಹದಿನೈದು ಮೂವತ್ತೈದು, ಮೂವತ್ತೈದು ಮೊತ್ತ ಎಷ್ಟಾಯ್ತು? ಮೂವತ್ತೈದು ಆಯ್ತು. ಅವ್ರು ಕೊಟ್ಟಿದ್ದೆಷ್ಟು ಇಲ್ಲಿ? ನಾ ನೂರ ನಲವತ್ತು. ಈ ಮೂವತ್ತೈದು ಪರ್ಸೆಂಟ್ ಮೂವತ್ತೈದರ ವ್ಯಾಲ್ಯೂ ಏನಿರಕೈತಿ? ನೂರ ನಲವತ್ತು. ಹಾಗಿದ್ರೆ ನಮಗೇನು ಕೇಳ್ತಾರೆ? ಎರಡನೇ ಸಂಖ್ಯೆ ಕೇಳ್ತಾರೆ. ಎರಡನೇ ಸಂಖ್ಯೆ ಅನುಪಾತ ಎಷ್ಟೈತಿ? ಹನ್ನೆರಡು ಐತಿ. ಈ ಹನ್ನೆರಡು ವ್ಯಾಲ್ಯೂ ಎಷ್ಟು? ಕ್ರಾಸ್ ಮಲ್ಟಿಪ್ಲಿಕೇಶನ್ ಮೂವತ್ತೈದು ಕೆಳಗೆ ಮ್ಯಾಗ ಹನ್ನೆರಡು ಇಂಟು ನೂರ ನಲವತ್ತು, ಏಳು ಐದಲೇ ಏಳು ಎರಡಲೇ ಹದಿನಾಲ್ಕು, ಜೀರೋ ಜೀರೋ, ಐದು ಒಂದಲೇ ಐದು, ಐದು ನಾಲ್ಕಲೇ ಇಪ್ಪತ್ತು, ಹನ್ನೆರಡು ನಾಲ್ಕಲೇ ಎಷ್ಟಾಗತ್ತೆ ರೀ? ಹನ್ನೆರಡು ನಾಲ್ಕಲೇ ನಲವತ್ತೆಂಟು ಅನ್ನೋದು ನಮ್ಮದ ಸರಿಯಾದ ಉತ್ತರ ಆಕೈತಿ, option number B two. Okay, next question. ಈ ಕ್ವಶನ್ ನಿಮ್ಗೆ ಹೋಮ್ವರ್ಕ್, ಇದನ್ನು ನೀವು ಮಾಡಿ ಕಮೆಂಟ್ ಹಾಕ್ರಿ. ಮೂರು ಸಂಖ್ಯೆಗಳಲ್ಲಿ ಮೊದಲ ಎರಡು ಸಂಖ್ಯೆಗಳ ಅನುಪಾತ ಐದು ಅನುಪಾತ ಎರಡು ಮತ್ತು ಎರಡನೆಯ ಮತ್ತು ಮೂರನೆಯ ಸಂಖ್ಯೆಗಳ ಅನುಪಾತ ಮೂರು ಅನುಪಾತ ಏಳು ಆಗಿದ್ದರೆ ಮೂರು ಸಂಖ್ಯೆಗಳ ಮೊತ್ತವು ಏಳು ಏಳ್ನೂರು ಆಗಿದ್ದರೆ ನಂತರ ಎರಡನೇ ಸಂಖ್ಯೆ ಯಾವುದು ಅಂತ ಕ್ವಶನ್ ಕೊಟ್ಟಾರ. ಆಪ್ಷನ್ ನೂರು, ನೂರ ಐವತ್ತು, ನೂರ ಇಪ್ಪತ್ತು, ನೂರ ಮೂವತ್ತೈತಿ. ನೀವು ಇದನ್ನು ಮಾಡಿ ಕಮೆಂಟ್ ಒಳಗೆ ಹಾಕ್ರಿ. ನೆಕ್ಸ್ಟ್ ಕ್ವಶನ್, ಒಂದು ಲೇಖನವನ್ನು ಹತ್ತು ಪರ್ಸೆಂಟ್ ನಷ್ಟದಲ್ಲಿ ಎಂಟು ಸಾವಿರದ ಒಂದುನೂರಕ್ಕೆ ಮಾರಾಟ ಮಾಡಲಾಗುತ್ತದೆ. ಒಂದು ವೇಳೆ ನಷ್ಟವು ಇಪ್ಪತ್ತು ಪರ್ಸೆಂಟ್ ಆಗಿದ್ದರೆ ಮಾರಾಟದ ಬೆಲೆ ಎಷ್ಟು? ನೋಡ್ರಿ, ಒಂದು ಲೇಖನ ಹತ್ತು ಪರ್ಸೆಂಟ್ ನಷ್ಟ ನಷ್ಟಕ್ಕೆ ಮಾರಿದಾರ. ಹತ್ತು ಪರ್ಸೆಂಟ್ ನಷ್ಟದ ಎಷ್ಟು ಮಾರ್ತದ? ಎಂಟು ಸಾವಿರದ ಒಂದೂರಕ್ಕೆ ಮಾರ್ತೈತಿ. ಈಗ ನೂರು ಪ ನೂರು ಪರ್ಸೆಂಟ್ ಐತಿ. ಈಗ ನೂರು ಪರ್ಸೆಂಟ್ದಾಗ ಹತ್ತು ಪರ್ಸೆಂಟ್ ನಷ್ಟ ಆಗೈತಿ. ಹತ್ತು ಪರ್ಸೆಂಟ್ ನಷ್ಟ ಆಗೈತಿ ಅಂದ್ರೆ ಎಷ್ಟಾಯಿತು?
ತೊಂಬತ್ತು ಪರ್ಸೆಂಟ್ ಐತೆ. ತೊಂಬತ್ತು ಪರ್ಸೆಂಟ್ ಅಂದ್ರೆ ನೂರು ಪರ್ಸೆಂಟ್ ತೊಗೊಂಡಾಗ ತೊಂಬತ್ತು ಪರ್ಸೆಂಟ್ ಐತೆ, ಹತ್ತು ಪರ್ಸೆಂಟ್ ನಷ್ಟ ಅಂದ್ರೆ ಈ ತೊಂಬತ್ತು ಪರ್ಸೆಂಟ್ ವ್ಯಾಲ್ಯೂ ಏನಾಕೈತಿ? ಎಂಟು ಸಾವಿರದ ಒಂದುನೂರ ಐತೆ. ಒಂದು ವೇಳೆ ನಷ್ಟವು ಇಪ್ಪತ್ತು ಪರ್ಸೆಂಟ್ ಐತ್ರ, ಇಪ್ಪತ್ತು ಪರ್ಸೆಂಟ್ ಅಂದ್ರೆ ಈ ನೂರು ಪರ್ಸೆಂಟ್ಗೆ ಇಪ್ಪತ್ತು ಪರ್ಸೆಂಟ್ ನಷ್ಟ ಅಂದ್ರೆ ಎಷ್ಟಾಕೈತಿ? ಎಂಬತ್ತೈತೆ. ಹಾಗಿದ್ರೆ ಈ ಎಂಬತ್ತು ಪರ್ಸೆಂಟ್ ವ್ಯಾಲ್ಯೂ ಎಷ್ಟು? ತೊಂಬತ್ತು ಪರ್ಸೆಂಟ್ ವ್ಯಾಲ್ಯೂವನ್ನ ಎಂಟು ಸಾವಿರದ ಒಂದುನೂರು ಅಂದ್ರೆ ಎಂಬತ್ತು ಪರ್ಸೆಂಟ್ ವ್ಯಾಲ್ಯೂ ಎಷ್ಟು? ತೊಂಬತ್ತು ಕೆಳಗೆ ಬರ್ತೈತಿ, ಮ್ಯಾಗ ಎಂಬತ್ತು ಎಂಟು ಸಾವಿರದ ಒಂದುನೂರು ಇಂಟು ಎಂಬತ್ತು, ಜೀರೋ ಜೀರೋ ಕ್ಯಾನ್ಸಲ್ಲ, ಒಂಬತ್ತೊಂದಲೇ ಒಂಬತ್ತು, ಒಂಬತ್ತೊಂಬತ್ತಲೇ ಎಂಬತ್ತೊಂದು, ಎರಡು ಜೀರೋ ಆ್ಯಸ್ it is, ಒಂಬತ್ತೆಂಟಲೇ ಎಪ್ಪತ್ತೆರಡು, ಎರಡು ಜೀರೋ ಆ್ಯಸ್ it is. ಹಾಗಿದ್ರೆ ಇಪ್ಪತ್ತು ಪರ್ಸೆಂಟ್ ಲಾಸ್ ಆಕಿತ್ತಂದ್ರೆ ಅದರ ಮಾರಾಟ ಬೆಲೆ ಏನಾಕೈತೆ ರೀ? ಏಳು ಸಾವಿರದ ಎರಡು ನೂರು ಆಗಿತ್ತು. Option number B two is a required answer ಆಗ್ತದೆ. ನೆಕ್ಸ್ಟ್ ಕ್ವಶನ್, ಒಂದು ಲೇಖನವನ್ನು ಇಪ್ಪತ್ತು ಪರ್ಸೆಂಟ್ ನಷ್ಟದಲ್ಲಿ ಏಳು ಸಾವಿರದ ಎಂಟುನೂರಕ್ಕೆ ಮಾರಾಟ ಮಾಡಲಾಗುತ್ತದೆ. ಒಂದು ವೇಳೆ ಲಾಭ ಇಪ್ಪತ್ತು ಪರ್ಸೆಂಟ್ ಆಗಿದ್ದರೆ ಮಾರಾಟದ ಬೆಲೆ ಎಷ್ಟು ಅಂತ ಕೇಳ್ತಾರೆ. ಈಗ ನೋಡ್ರಿ, ಇಪ್ಪತ್ತು ಪರ್ಸೆಂಟ್ ನಷ್ಟ ಆಗೈತಿ, ಅವಾಗ ಎಷ್ಟಕ್ಕೆ ಮಾರ್ಯಾರ? ಏಳು ಸಾವಿರದ ಎರಡುನೂರಕ್ಕೆ ಮಾರ್ಯಾರು. ಒಂದು ವೇಳೆ ಆಗಲೇ ನಷ್ಟ ಆಗಿತ್ತು, ಒಂದು ವೇಳೆ ಇಪ್ಪತ್ತು ಪರ್ಸೆಂಟ್ ಲಾಭ ಆಗಿತ್ತಂದ್ರೆ ಅದಕ್ಕೆ ಏನು ಮಾಡ್ತೀರಿ, ಎಷ್ಟಕ್ಕೆ ಮಾರ್ತೈತಿ ಅಂತ ಕೇಳಕತ್ತಾರೆ. ಈಗ ನೋಡ್ರಿ, ಇಪ್ಪತ್ತು ಪರ್ಸೆಂಟ್ ನಷ್ಟ ಅಂದ್ರೆ ಎಷ್ಟು? ಎಂಬತ್ತು ಪರ್ಸೆಂಟ್. ಈ ಎಂಬತ್ತು ಪರ್ಸೆಂಟ್ ವ್ಯಾಲ್ಯೂ ಏನ? ಏಳು ಸಾವಿರದ ಎರಡು ನೂರು. ಹಾಗಿದ್ರೆ ಇಪ್ಪತ್ತು ಪರ್ಸೆಂಟ್ ಲಾಭ ಆಗತೈತಿ ಅಂದ್ರೆ ನೂರ ಇಪ್ಪತ್ತು. ನೂರ ಇಪ್ಪತ್ತು ಪರ್ಸೆಂಟ್ ವ್ಯಾಲ್ಯೂ ಎಷ್ಟು ಮಾಡಿ ಹಿಂಗೆ ಕಟ್ತಾ ಹೊಡೆದ್ರಿ ಅಂದ್ರೆ ಆನ್ಸರ್ ಬರ್ತೈತಿ. ಇದನ್ನು ನೀವು ಮಾಡಿ ಕಮೆಂಟ್ ಒಳಗೆ ಹಾಕ್ರಿ. Okay, next question. Okay, ಇವತ್ತಿನ ಕ್ವಶನ್ ಇಷ್ಟು ಸಾಕ. ಇನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಇದಕ್ಕಿಂತ ಒಳ್ಳೆಯ ವಿಡಿಯೋವನ್ನು, ಒಳ್ಳೆಯ ಕ್ವಶನ್ಸ್ ಅಂತ ತೊಗೊಂಡು ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.